ಶ್ರೀ ಬಸವವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ಶ್ರೀ ಬಸವವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕರೇ, ನೀವು ಇತ್ತೀಚಿನ ದಿನಗಳಲ್ಲಿ ಮಾತಾಡ್ತಾ ಯಾರತ್ರಾದ್ರೂ ಕೇಳಿ ನೋಡಿ, ಹಳೇ ಕಾಲದ ಅಡುಗೆ ಬರುತ್ತಾ ಅಂತ. ಇಲ್ಲ, ಅವರಿಗೆ ಎಷ್ಟೇ ಟ್ರೈ ಮಾಡಿದ್ರೂ ಆ ರುಚಿ ಬರ್ತಾ ಇಲ್ಲ ಅಂತಲೇ ಹೇಳ್ತಾರೆ. ನಿಜ, ಹಳೇ ಕಾಲದಲ್ಲಿ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ. ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಳ್ಳುವ ಅಡುಗೆಗಳು. ವೀಕ್ಷಕರೇ, ಬನ್ನಿ ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ ಮತ್ತು ಕೈಗುಣ ಅಂತ ಹೇಳ್ತಾರೆ. ನಿಜ, ಅಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ವಿದ್ಯಾ ಸರಸ್ವತಿಯವರು. ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ ಮ್ಯಾಮ್.
ನಮಸ್ತೆ.
ವಿದ್ಯಾ ಮ್ಯಾಮ್ ಅವರೇ, ಎಲ್ಲಿಂದ ಬಂದಿರೋದು ನೀವು?
ಉಡುಪಿಯಿಂದ.
ಉಡುಪಿಯಿಂದ ಬಂದಿರೋದಾ ಗೊತ್ತಾಗ್ತಾ ಇದೆ, ಉಡುಪಿ ಮಂಗಳೂರು ಕಡೆಯವರು ಅಂತ. ಸೊ ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ಹೌದು. ಇವತ್ತು ಗೋಧಿ ಹಿಟ್ಟಿನ ಪುಲ್ಕ ಮತ್ತು ಅದಕ್ಕೆ ಕಾಂಬಿನೇಷನ್ ಆಗಿ ಮೂಲಂಗಿಯ ರಾಯ್ತ ಸ್ಪೆಷಲ್ ಆಗಿ.
ಹ್ಞೂ, ಮೂಲಂಗಿ ರಾಯ್ತಾ. ಮೂಲಂಗಿ ರಾಯ್ತಾ ಮತ್ತು ಗೋಧಿ ಹಿಟ್ಟಿಂದು ಪುಲ್ಕ ಮಾಡಿ ತೋರಿಸ್ತಾ ಇದ್ದಾರೆ. ಫಸ್ಟು ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತೋರಿಸ್ಬಿಡೋಣವಾ?
ಆಯಿತು, ತೋರಿಸೋಣ.
ಓಕೆ, ಹೇಳಿ.
ರಾಯ್ತ ಮಾಡಲಿಕ್ಕೆ ನಂದಿನಿ ಮೊಸರು ಹಾಕಬೇಕು, ಮನೇಲಿ ಮಾಡಿದ ಮೊಸರು ಆಗೋದಿಲ್ಲ.
ಹಾಂ ಹ್ಞೂ ಹ್ಞೂ
ಮೊಸರು, ಖಾರಕ್ಕೆ ತಕ್ಕ ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಮತ್ತು ಇದು ಜವಾರಿ ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ, ಮತ್ತು ರುಚಿಗೆ ತಕ್ಕ ಉಪ್ಪು, ಮತ್ತು ಮೂಲಂಗಿ.
ಹ್ಞೂ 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 ಓಕೆ.
ಅದು ಸಹ ಜವಾರಿ ಮೂಲಂಗಿ ಆಗಬೇಕು, ಅದಿದ್ದರೆ ಇನ್ನೂ ಸಹ ಒಳ್ಳೆಯದಿರ್ತದೆ.
ಹ್ಞೂ ಓಕೆ, ಇನ್ನೂ ಒಳ್ಳೇದಿರುತ್ತೆ.
ಹ್ಞೂ, ಇದಿಷ್ಟು.
ಓಕೆ, ಇದು ಪುಲ್ಕಾಗ?
ಮತ್ತು ಹಾಂ, ಪುಲ್ಕಗೆ ಗೋಧಿ ಹಿಟ್ಟು ಕಲಸಿ ಇಟ್ಕೊಳ್ಬೇಕು ಸ್ವಲ್ಪ ಗಟ್ಟಿಯಾಗಿ, ಮತ್ತು ಅದು ಕಲಸಲಿಕ್ಕೆ ಗೋಧಿ ಹಿಟ್ಟು.
ಹ್ಞೂ ಹಾಂ ಹಾಂ ಹಿಟ್ಟು.
ಹ್ಞೂ,
ಓಕೆ, ಇಷ್ಟೆಲ್ಲ ಬೇಕಾಗತ್ತೆ. ಸರಿ, ಈಗ ತುಂಬ ಕ್ವಶನ್ಸ್ ನನ್ನ ತಲೆಯಲ್ಲಿ ಆಲ್ರೆಡಿ ಓಡ್ತಾ ಇದೆ, ನಾನು ಮಾತಾಡ್ತಾನೆ ಕೇಳೋಣ.
ಓಕೆ.
ಮೊದಲೇದಾಗಿ ನಿಮ್ಗೆ ಏನು ಬೇಕು?
ಮೊದಲನೇದಾಗಿ ನನಗೆ ಕಟ್ ಮಾಡಲಿಕ್ಕೆ ಚಾಕು ಮತ್ತು ಚಾಪರ್ ಬೇಕು.
ಹಾಂ, ಇದು ಕೊಟ್ಬಿಡ್ಲಾ? ಓಕೆ, ಇದು ಬೇಕಾ?
ಈ ಮೂಲಂಗಿ ತುರಿಲಿಕ್ಕೆ ತುರಿದು ಬೇಕು.
ಬೇಕಾ?
ಹ್ಞೂ, ಇಲ್ಲ, ಫಸ್ಟ್ ತುರ್ಕೊಳ್ತೀನಿ.
ಇವಾಗ ಕಟ್ ಮಾಡ್ಕೊಳ್ತೀರಾ? ಏನು ತುರ್ಕೊಳ್ತೀರಾ?
ಹ್ಞೂ,
ಓಕೆ, ಈ ಸಾಕಾ?
ಹಾಂ, ಸಾಕು. ಇದು ಮೂಲಂಗಿನ ತುರ್ಕೊಳ್ಬೇಕು.
ಮೂಲಂಗಿ ಕೊಡ್ಲಾ ಆಗಿದ್ರೆ?
ಹ್ಞೂ, ಮೂಲಂಗಿ
ಓಕೆ. ಹ್ಞೂ, ಇದನ್ನು ತುರ್ಕೋಬೇಕಾ ಈಗ ನಾವು?
ಹೌದು,
ಓಕೆ, ಅದಕ್ಕೆ ಬೌಲ್ ಬೇಕಾ ಇಲ್ಲ ಇದ್ರ ಮೇಲೆ ಹಾಗೆ ತುರ್ಕೊಳ್ಳೆ ಹಾಗೆ ತುರ್ಕೊಳ್ತೀರಾ?
ಬೇಡ, ಇದ್ರ ಮೇಲೇ, ಬೌಲಲ್ಲಿ ತುರಿಲಿಕ್ಕಾಗೋದಿಲ್ಲ.
ಓಕೆ, ವಿದ್ಯಾರವರೇ, ಇದು ನೀವು ಏನು ಮೂಲಂಗಿ ಅಂತ ಹೇಳಿದ್ರಿ? ಜವಾರಿ ಮೂಲಂಗಿ.
ಜವಾರಿ ಮೂಲಂಗಿ ತಗೊಂಡು ಬರಬೇಕು.
ಹಾಗಂದರೆ ಏನು ಜವಾರಿ ಅಂದರೆ?
ಇದು ಜವಾರಿ ಅಲ್ಲ, ಇದು ಹಾಂ ಹಾಂ ಅಲ್ಲ, ಸಿಗಲಿಲ್ಲ ನನಗೆ.
ಅಲ್ಲ ಅಲ್ಲ, ಹಾಂ,
ಜವಾರಿ ಅಂತಂದರೆ ನಾಟಿ.
ನಾಟಿ.
ಅದು ಹೇಗಿರುತ್ತೆ ಅಂದರೆ ತುಂಬ ಇಷ್ಟೇ ಚಿಕ್ಕದಿರುತ್ತೆ, ಅದು ಚೂಪಿರ್ತದೆ ಮೂಲಂಗಿ.
ಹ್ಞೂ, ಓಕೆ. ಅಂಗಡಿಗಳಲ್ಲಿ ಸಿಗುತ್ತೆ ಇಲ್ಲ ನಿಮ್ಮ ಊರ ಕಡೆ ಬೆಳೆಯೋದಾ?
ಹಾಂ, ಕೆಲವು ಅಲ್ಲ, ಇಲ್ಲ ಇಲ್ಲ ಎಲ್ಲ ಕಡೆ ಸಿಗ್ತದೆ.
ಹಾಂ,
ಇವರು ಬಿಜಾಪುರದವ್ರು ಯಾರು ತರಕಾರಿ ಮಾರ್ತಾರೆ ಅವ್ರ ಹತ್ರ ಸಿಗ್ತದೆ. ಅವ್ರು ಇನ್ನೂ ಕೂಡ ಮಾಡಿಫೈ ಆಗಲಿಕ್ಕೆ ಹೋಗಲಿಲ್ಲ, ಅಂದರೆ ಹೈಬ್ರಿಡ್ ಮಾಡಲಿಕ್ಕೆ ಹೋಗಲಿಲ್ಲ ಅವರು.
ಹೋಗಿಲ್ಲ. ಅವ್ರ ಹತ್ರ ನಾವು ಹೋಗಿ ಜವಾರಿ ಮೂಲಂಗಿ ಬೇಕು ಅಂದರೆ ಸಿಗತ್ತೆ ಉತ್ತರ ಕರ್ನಾಟಕ ಸೈಡು.
ಹಾಗಾಗಿ ಏನು ಕೇಳಿದ್ರು ಏನು ಕೇಳಿದ್ರು ಹಾಂ ಸಿಕ್.
ಓಕೆ, ಇದು ಅದೇ ಥರ ಬೆಳ್ಳುಳ್ಳಿ.
ಇದರಲ್ಲಿ ಈ ಹೈಬ್ರಿಡಲ್ಲಿ ಇದು ಹಾಕಿರ್ತಾರೆ, ಏನು ಕೆಮಿಕಲ್ ಹಾಕಿರ್ತಾರೆ.
ಹಾಂ,
ಇವಾಗ ಕ್ಯಾನ್ಸರೇ, ಇವಾಗ ವೆಜ್ ತಿನ್ನೋರು ನಾನ್ ವೆಜ್ ತಿನ್ನೋರಿಗೆ ಕ್ಯಾನ್ಸರ್ ಬರುತ್ತೆ ಅಂತಾರೆ, ಆದರೆ ವೆಜ್ ತಿನ್ನೋರಿಗೂ ಬರುತ್ತೆ.
ಹ್ಞೂ ಹ್ಞೂ,
ಪ್ಲಸ್ ಹೋಟೆಲಲ್ಲಿ ತಿನ್ನೋದ್ರಿಂದ ಕಲರ್ ಹಾಕ್ತಾರೆ, ಹಾಗಾಗಿ ಕ್ಯಾನ್ಸರ್ ಬರುತ್ತೆ.
ಹೌದೌದು.
ಸೊ ಅದೆಲ್ಲ ಸುಳ್ಳು. ಏನಂತೇಳಿ ಅದು ಒಂದು ರೀಸನ್ ಇರ್ಬೋದು.
ಹ್ಞೂ,
ಮನೆಯಲ್ಲಿ ಫುಡ್ ತಿನ್ನೋರಿಗೂ ಕ್ಯಾನ್ಸರ್ ಬರುತ್ತೆ, because ನಾವು ಹೈಬ್ರಿಡ್ ತರಕಾರಿಗಳನ್ನು ವಸ್ತುಗಳನ್ನು ಉಪಯೋಗಿಸ್ತಾ ಇದ್ದೀವಿ, ಯೂಸ್ ಮಾಡ್ತೀವಿ.
ಜಾಸ್ತಿ ಯೂಸ್ ಮಾಡೋದ್ರಿಂದ ಈಸಿ ಸಿಗತ್ತೆ.
ನಮ್ಗದು ಈಸಿಯಾಗಿ ಸಿಗುತ್ತೆ ಮಾರ್ಕೆಟಲ್ಲಿ.
ಹೌದು,
ಅದೆಲ್ಲದಕ್ಕಿಂತ ನಮ್ಮ ಹಿರಿಯರು ನಮ್ಗೆ ಅದ್ರದ್ದು ಪರಿಚಯ ಮಾಡಲಿಲ್ಲ, ಅದು ಪ್ರಾಬ್ಲಮ್ ಬರೋದೀಗ.
ಹ್ಞೂ, ಕರೆಕ್ಟ್, ಹೌದು ಅಲ್ವಾ?
ಹಾಂ
ನಿಜವಾಗ್ಲೂ ನಾವು ಅದಕ್ಕೆ ಅಲ್ಲಿಗೆ ಸ್ಟಾಪ್ ಆಗಿ ಈ ಥರ ಮೆಸೇಜ್ಗಳು ಹೋಗಬೇಕು ಅಲ್ವಾ?
ಹೌದು, ಕೆಲವು ಟ್ರೈ ಮಾಡ್ತಾರೆ.
ನೂರು ಜನ ನೋಡಿದ್ರು ಇಬ್ಬರಾದರೂ ಟ್ರೈ ಮಾಡ್ತಾರೆ, ಹಾಗೆ ಮಾಡಲಿ ಅಂತ.
ಅಂದರೆ ಅವರು ಹೇಳುವ ರೀತಿ ಇರ್ತದಲ್ಲ, ನಮಗೆ ಅದು ಜವಾರಿ ಬಿಟ್ಟು ನಾವು ಅಥವಾ ನಾಟಿ ತರಕಾರಿ ಬಿಟ್ಟು ಬೇರೆ ತಿನ್ನಬಾರ್ದು.
ಹ್ಞೂ,
ಈಗ ನಮಗೆ ಹೈಬ್ರಿಡ್ ನೋಡಿದ್ರೆ ವಾಮಿಟ್ ಬರಬೇಕು, ಆ ಒಂದು ಮೋಟಿವೇಶನಲ್ಲಿ ನಮ್ಗೆ ಅವ್ರು ತಿಳಿಸ್ಕೊಡ್ಬೇಕು.
ಹಾಂ, ತಿಳಿಸ್ಕೊಡ್ಬೇಕು ನಿಜ, ತಗೊಳ್ಳೋಕ್ಕೆ ಸಾಧ್ಯ.
ಹಾಗಿದ್ರೆ ಮಾತ್ರ ನಾವು ತಗೊಳ್ಳಿಕ್ಕೆ ಸಾಧ್ಯ.
ಓಕೆ, ನೆಕ್ಸ್ಟು ಅದೇ ಥರ ಬೆಳ್ಳುಳ್ಳಿನೂ ಅದೇ ಹೇಳಿದ್ರಿ ನೀವು, ಜವಾರಿ ಬೆಳ್ಳುಳ್ಳಿ ಅಂತ.
ಜವಾರಿ ಬೆಳ್ಳುಳ್ಳಿ,
ಹಾಗಾದ್ರೆ ಅದನ್ನು ಸೇಮಾ?
ಹೌದು,
ಸೊ ಅದನ್ನು ಹೇಗೆ, ಅದ್ರದ್ದು ಡಿಫ್ರೆನ್ಸ್ ಏನಿರುತ್ತೆ ನಾರ್ಮಲ್ ಬೆಳ್ಳುಳ್ಳಿಗೂ ಜವಾರಿ ಬೆಳ್ಳುಳ್ಳಿಗೂ?
ಜವಾರಿ ಬೆಳ್ಳಿದು ನಾ ನೋಡಿ ವೀಕ್ಷಕರಿಗೆ ತೋರಿಸಿ. ಇದು ಒಂದು ಸೈಜ್ ಇರ್ತದೆ, ಈ ಸೈಜಿಂದೆಲ್ಲ ಜವಾರಿ ಬೆಳ್ಳುಳ್ಳಿ.
ಓಕೆ, ಚಿಕ್ಕ ಚಿಕ್ಕದ ಮೀಡಿಯಮ್ ಸೈಜ್ ಇರತ್ತೆ.
ದೊಡ್ಡ ಮೀಡಿಯಮ್ ಸೈಜು. ಮತ್ತು ಹೈಬ್ರಿಡ್ ಅಂತ ಹೇಳಿದ್ರೆ ಇಷ್ಟಿಷ್ಟು ದೊಡ್ಡದಿರ್ತದೆ.
ಓಕೆ ಓಕೆ,
ಇವಾಗೆಲ್ಲ ನಮ್ಗೆ ಅದೇ ಸಿಗೋದು. ಅದೇ ನಾವು ಬಿಜಾಪುರದವ್ರು ಯಾರು ತರಕಾರಿ ಮಾರ್ತಾರೆ ಅವ್ರ ಹತ್ರ ಹೋದರೆ ನಿಮಗೆ ಎಲ್ಲದೂ ಸಿಗುತ್ತೆ, ಚೆನ್ನಾಗಿರುತ್ತೆ.
ಕರೆಕ್ಟ್. ಆ ಕಡೆ ಉತ್ತರ ಕರ್ನಾಟಕದವ್ರಿಗೆ ಚೆನ್ನಾಗಿರತ್ತೆ ಐಡಿಯಾ ಅದ್ರ ಬಗ್ಗೆ.
ಅವ್ರು ಇವತ್ತಿನ ತನಕನೂ ಮಾಡಿಫೈ ಆಗಲಿಲ್ಲ.
ಮಾಡಲ್ಲ. ಹೌದು, ಅವ್ರ ಕಡೆ ಈ ಬದನೆಕಾಯಿಗಳಾಗಲಿ ಆಮೇಲೆ ಮೂಲಂಗಿ ಆಗಲಿ ಎಲ್ಲ ಅವ್ರ ಕಡೆ ತುಂಬ ನಿಜವಾಗ್ಲೂ.
ಹೌದು, ಅದಕ್ಕೆ ಅವರು ಹೆಲ್ದಿಯಾಗಿರೋದು. ಅವರು ಯಾವ ಊರಿಗೆ ಬಂದರೂ ಸಹ ಅವರದ್ದೇ ಆದ ಉತ್ತರ ಕರ್ನಾಟಕದ್ದೇ ಅವರು ಫುಡ್ ತಿಂತಾರೆ ಹೊರತು ಎಲ್ಲಿಗೆ ಬೇಕಲ್ಲಿ ಅಡ್ಜಸ್ಟ್ ಆಗೋದಿಲ್ಲ ಅವರು.
ಹಾಂ ಹಾಂ, ಆಗೋದಿಲ್ಲ. ಮತ್ತೆ ಅವರು ಅದು ಎಷ್ಟೇ ದೂರ ಇದ್ರೂ ಪರವಾಗಿಲ್ಲ, ಅವ್ರದ್ದೇ ಶಾಪಲ್ಲಿ ಸಿಗುವಂಥ ವೆಜಿಟೇಬಲ್ ಟೇಸ್ಟೇ ಬೇರೆ ಹೇಳ್ತಾರೆ ನಿಜವಾಗ್ಲೂ.
ಹೌದು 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 ಹೌದು.
ಈಗ ಇದಾಗಿದೆಯಾ?
ಆಯಿತು.
ಹ್ಞೂ,
ಇದು ಮೂಲಂಗಿನ ತುರಿದು, ಈಗ ಎಲ್ಲ ಕೆಲಸಕ್ಕೆ ಹೋಗೋರು ಇರೋದ್ರಿಂದ ತುರಿದು ಅದನ್ನು ಫ್ರಿಜ್ಜಲ್ಲಿಟ್ಟು ಮರುದಿವಸ ಉಪಯೋಗಿಸ್ತಾರೆ.
ಹಾಂ, ಹ್ಞೂ
ಹಾಗೆ ಮಾಡಬಾರ್ದು. ಒಂದ್ಸರಿ ನೀವೇನು ತರಕಾರಿನ ಅಥವಾ ಬೇಯಿಸಿದ ವಸ್ತುನ ಫ್ರಿಜ್ಜಲ್ಲಿಟ್ಟರೆ ಅದರದ್ದು ಏನು ಸಾರ ಇರುತ್ತೆ ಅದೆಲ್ಲ ಹೋಯ್ತು.
ಹ್ಞೂ, ಸತ್ವ ಎಲ್ಲ ಹೋಗ್ಬಿಡತ್ತೆ,
ನಾವು ಸುಮ್ಮನೆ ಹೊಟ್ಟೆಗಾಗಿ ತಿನ್ನೋದು ಅಷ್ಟೇ ಹೊರತು ಆರೋಗ್ಯ ಅಷ್ಟೇ.
ಹೊಟ್ಟೆ ತುಂಬೋದಿಕ್ಕೆ ಅಷ್ಟೆ, ಅದರಿಂದ ನಮಗೇನು ಯೂಸ್ ಇಲ್ಲ ಅಂತ
ಅದರಿಂದ ಏನು ಬೆನಿಫಿಟ್ ಸಿಗುತ್ತೋ ಅದು ಯಾವುದೂ ಸಿಗೋದಿಲ್ಲ.
ಸಿಗೋದಿಲ್ಲ.
ಹಾಂ, ಹಾಗಾಗಿ ಫ್ರೆಶ್ಶಾಗಿ ಮಾಡಿ ತಿನ್ನಬೇಕು.
ಓಕೆ,
ಮತ್ತು ಏನಂತ ಹೇಳಿದ್ರೆ ಇದರದ್ದು ಇದು ಆಚೆ ಐತನಲ್ಲ, ಇದು ಸಹ ಎರಡು ಆಚೆ.
ಹ್ಞೂ, ಓಕೆ, ಹ್ಞೂ ಹ್ಞೂ,
ಮತ್ತು ಇದೀಗ ನೋಡಿ, ನಿಮ್ಗೆ ಇದು ತುರಿಯುವಾಗ ಇದು ಸ್ಮೆಲ್ ಬಂತು ನೋಡಿ.
ಹೌದು. ಹ್ಞೂ
ಈ ಇದು ನಾವು ಅಡುಗೆ ಮಾಡುವಾಗ ಫ್ರೆಶ್ ಆಗಿ ಉಪಯೋಗಿಸಿದ್ರೆ ಒಂದು ಸ್ಮೆಲ್ ಬಂದಾಗ ಹಶುವಾಗಿರ್ತದಲ್ಲ, ಆವಾಗ ತಿನ್ನಬೇಕಂತ ದಾಹ ಬರಬೇಕು.
ಹ್ಞೂ ಓಕೆ, ಹಾಗೆ.
ಒಟ್ರಾಶಿ ತಿನ್ನಬಾರ್ದು.
ಹಾಂ ಹಾಂ, ಫ್ರೆಶ್ ಆಗಿ ಮಾಡಬೇಕು.
ಹಾಂ, ಹಾಗಾಗಿ ಎಲ್ಲದು ಫ್ರೆಶ್ ಆಗೇ ಮಾಡಬೇಕು. ನಾವೇನು ತಿಂತಾ ಇದ್ದೀವಿ ಅನ್ನೋದು ನಮ್ಮ ಫಸ್ಟು ಆಹಾರ ಮೂಗಿಗೆ ಪರಿಮಳ ಬರಬೇಕು.
ಪರಿಮಳ, ಇದ್ರ ಪರಿಮಳಕ್ಕೆ ನನಗೂ ಒಳಗಡೆ ಹಸಿತಾ ಇದೆ ಲೈಟಾಗೆ.
ಹ್ಞೂ <laughs> ಓಕೆ, ಇದೊಂದು ಬೌಲಲ್ಲಿ ಹಾಕ್ತೀನಿ ನಾನು.
ಓಕೆ, ಶುರು ಮಾಡ್ಕೊಳ್ಳೋಣ ಈಗ, ಹಾಕೊಂಬಿಡೋಣ. ಓಕೆ.
ಹಾಂ, ಸೊ ಒಂದು ಬಟ್ಟಲು ಮೂಲಂಗಿ, ತುರಿದ ಮೂಲಂಗಿ.
ಹ್ಞೂ ಓಕೆ. ಹ್ಞೂ ಸರಿ ಮಾಡ್ಕೊಳ್ಳೋಣ.
ಈಗ ಹಸಿಮೆಣಸು ಕೊಡಿ. ಹ್ಞೂ,
ಹಸಿಮೆಣಸು. ಓಕೆ.
ಸೊ ಹಸಿಮೆಣಸು ಗ್ಯಾಸ್ಟ್ರಿಕ್ ಆಗತ್ತೆ, ತಿನ್ನಬಾರ್ದು ಅನ್ನೋದು ಎಲ್ಲರ ಅಭಿಪ್ರಾಯ.
ಹಾಂ.
ಇವನ್ ಡಾಕ್ಟ್ರು ಕೂಡ ಹೇಳ್ತಾರೆ.
ಹ್ಞೂ
ಯಾವುದು ಸಹ ನೆಗೆಟಿವ್ ಪದಾರ್ಥ ನಮ್ಮ ಪ್ರಕೃತಿಯಲ್ಲಿ ಬೆಳೆಯೋದಿಲ್ಲ, ಎಲ್ಲ ಪಾಸಿಟಿವೇ ಇರುತ್ತೆ.
ಹಾಂ,
ನಮಗೆ ಉಪಯೋಗಿಸುವಂಥ ರೀತಿ ಗೊತ್ತಿರಬೇಕು.
ಗೊತ್ತಿರಬೇಕು.
ಏನಂತ ಹೇಳಿದ್ರೆ, ಇದು ನೀವು ಸಹ ಮನೇಲಿ ಅಡುಗೆ ಮಾಡುವಾಗ ಇದ್ರ ಚೂಪನ್ನು ಮತ್ತು ಮುಂದೆ ತಲೆಯನ್ನು ಕಟ್ ಮಾಡ್ತೀರಲ್ವ, ಇದು ಯಾಕೆ ಮಾಡ್ತೀರಂತ ಗೊತ್ತಿದೆಯಾ ನಿಮಗೆ?
ಹೌದು. ಅಲ್ಲ, ಅದ್ರದ್ದು ಇದು ಇರುತ್ತಲ್ಲ ತೊಟ್ಟು, ಅದು ಮಾತ್ರ ಅದು ತೆಗೆದು ಬಿಡ್ತೀರಿ.
ಅದೇ ಯಾಕೆ ಮಾಡಬೇಕು? ಅದು ಕೂಡ ಹಸಿಮೆಣಸೆ. ಅವರು ಐದು ನಿಮಿಷಕ್ಕೆ ಒಂದು ಪೇಷಂಟನ್ನು ನೋಡಿ ಕಳಿಸೋದು.
ಕರೆಕ್ಟ್.
ಸೊ ನಮಗಿದ್ರ ನಾಲೆಡ್ಜ್ ತಿಳಿಸ್ಬೇಕು.
ಹ್ಞೂ
ಸೊ ಒಂದಷ್ಟು ಸೇಫ್ ಆಯ್ತಲ್ಲ ಇವಾಗ.
ಹಾಂ,
ಆದರೂ ಕೂಡ ಇದು ಡೇಂಜರ್.
ಹೌದು.
ಆದರೆ ನಾನು ಹೇಳ್ತೇನೆ, ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಇದು ಡೇಂಜರ್ ಅಲ್ಲ. ಹೇಗೆ ಅಂತ ಹೇಳಿದರೆ, ಇದರೊಳಗಿರೋ ಬೀಜ ತುಂಬ ನಮಗೆ ಹೆಲ್ತಿಗೆ ಒಳ್ಳೆಯದು.
ಹ್ಞೂ ಹೌದಾ?
ಖಾರ ಇರಬೇಕು, ಬ್ಲಡ್ ಸರ್ಕ್ಯುಲೇಷನ್ ಆಗಬೇಕು.
ಹಾಂ
ಮತ್ತು ಇದ್ರದ್ದೊಂದು ಪರಿಮಳ ಬಂತಲ್ಲ, ಈ ಹಸಿಮೆಣಸಲ್ಲೂ ಹೈಬ್ರಿಡ್ ಬರ್ತದೆ, ಅದನ್ನು ಯೂಸ್ ಮಾಡಬಾರ್ದು.
ಹಾಂ, ಹಸಿ ಇದು. ಹ್ಞೂ ಹ್ಞೂ
ನೋಡಿ, ಕಟ್ ಮಾಡುವಾಗ ಒಂದು ಪರಿಮಳ ಬಂತು ಹಸಿಮೆಣಸು ಅಂತ.
ಹಾಂ, ಹಸಿ ಅದ್ರದ್ದು.
ನಿಮ್ಗೆ ಏನು ಮಾಡ್ತಾ ಇದ್ದೀನಿ ಅನ್ನೋದು ನಿಮ್ಮ ಬ್ರೈನಿಗೆ ಗೊತ್ತಾಗಬೇಕು. ಸೊ ಆಗ ನಮಗೆ ಏಜ್ ಆಗ್ತಾ ಬ್ರೈನ್ ಡೆಡ್ ಆಗ್ತಾ ಹೋಗೋದಿಲ್ಲ.
ಓಕೆ. ಸೀರಿಯಸ್ಲಿ, ಆ್ಯಕ್ಚುಲಿ ನಿಜವಾಗ್ಲೂ ಮ್ಯಾಮ್ ನೀವು ಹೇಳಿದ್ದು ತುಂಬ ಉಪಯುಕ್ತವಾದ ಮಾಹಿತಿ.
ಸ್ಮೆಲ್ ಗೊತ್ತಾಗಬೇಕು.
ಹಸಿ ಮೆಣಸಿನ್ಕಾಯಿನ ಯೂಸ್ ಮಾಡ್ಬೇಕಾದ್ರೆ ಈ ಸೈಡು ಈ ಸೈಡು ಎರಡೂ ಸೈಡನ್ನ ಕಟ್ ಮಾಡಿ ನಾವು ಯೂಸ್ ಮಾಡಿದ್ರೆ ಗ್ಯಾಸ್ಟ್ರಿಕ್ ಆಗಲಿ, ಹಾಂ, ಇದರಲ್ಲಿ ನೆಗೆಟಿವ್ ಅಂದರೆ
ಹಾಂ, ಕಟ್ ಮಾಡಬೇಕು, ಉಪಯೋಗಿಸ್ಬೇಕು. ಅಲ್ಲ, ಇದರಲ್ಲಿರುವ ನೆಗೆಟಿವ್ ಅಂಶ ಹೋಗ್ತದೆ. ಗ್ಯಾಸ್ಟ್ರಿಕ್ ನೆಗೆಟಿವ್ ಅಂತ ಹೇಳಿದ್ರೆ, ಇವಾಗ ಇದನ್ನು ತಿಂದರೆ ಏನು ನೆಗೆಟಿವ್ ಆಗುತ್ತೆ ಅಂತ ನಾನು ನನ್ನ ಅಮ್ಮನ ಕೇಳಲಿಲ್ಲ, ಅವ್ರು ನಮಗೆ ಹಾಗೆ ಹೇಳ್ಕೊಟ್ಟಿದ್ರು, ಅಷ್ಟು ಮಾಹಿತಿ ಗೊತ್ತುಂಟು.
ಹ್ಞೂ ಓಕೆ, ಹಾಗೆ ಹೇಳಿರೋದು. ಓಕೆ. ಹಾಂ.
ಇನ್ನು ಗ್ಯಾಸ್ಟ್ರಿಕ್ ಆಗಬಾರ್ದು, ಆದರೂ ನಾವು ಹಸಿಮೆಣಸು ಫ್ಲೇವರಲ್ಲಿ ಉಪಯೋಗಿಸ್ಬೇಕು, ತಿನ್ನಬೇಕು ಅಂತ ಹೇಳಿದರೆ, ಈ ಸಿಪ್ಪೆ ತಿಂದರೆ ಮಾತ್ರ ಗ್ಯಾಸ್ಟ್ರಿಕ್ ಆಗೋದು.
ಹ್ಞೂ ಓಕೆ.
ಹಸಿಮೆಣಸು ಈ ಮಿಕ್ಸಿಲಿ ರುಬ್ಬಿ ಹಾಕ್ತಾರಲ್ಲ, ಆ ಪದಾರ್ಥಗಳು ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ.
ಹಾಂ, ಆಗದು,
ನೀವು ಹೀಗೆ ಎಷ್ಟು ತಿಂದ್ರೂ ಏನೂ ಆಗೋದಿಲ್ಲ.
ಏನೂ ಆಗಲ್ಲ,
ಇದನ್ನು ನಾವು ಉಪಯೋಗಿಸಿದಾಗ ಈ ಬೀಜ ಎಲ್ಲ ಅದರೊಳಗೆ ಸೇರುತ್ತೆ.
ಬೀಜ ಮಾತ್ರ ಸೇರುತ್ತೆ. ಹೌದು,
ಮತ್ತು ಇದನ್ನೇನು ಗೊತ್ತಾ, ನಾವು ಹೀಗೆ ಕಟ್ ಮಾಡಿದ್ದೀನಿ, ಎಲ್ಲ ಸಣ್ಣ ಕಟ್ ಕಟ್ ಮಾಡ್ತಾರೆ.
ಕಟ್ ಮಾಡ್ಕೊಂಡಿದ್ದೀನಿ.
ನಾನು ಯಾಕೆ ಕಟ್ ಮಾಡಿದೆ ಹೇಗೆ ಅಂದರೆ, ಈ ಬೀಜದ ಒಳಗಡೆ ಮತ್ತೆ ಜಾಗ ಇರ್ತದಲ್ಲ, ಇದರಲ್ಲಿ ಒಂದು ಲೇಯರಲ್ಲಿ ಫ್ಲೇವರ್ ಇರ್ತದೆ.
ಹ್ಞೂ ಹಾಂ ಹ್ಞೂ ಈ ಕೊತ್ತಂಬರಿ ಸೊಪ್ಪನ್ನ ಚಿಕ್ಕದಾಗಿ ಕಟ್ ಮಾಡ್ಕೊ.
ಇದು ಸಹ ಜವಾರಿ ಕೊತ್ತಂಬರಿ ಸೊಪ್ಪು ಆಗಬೇಕು.
ಓಕೆ. ಹಾಂ.
ಸೊ ಆದಷ್ಟು ಇದರಲ್ಲಿ ಈಗ ಎಲ್ಲರ ಮನೇಲಿ ಏನು ಮಾಡ್ತಾರೆ, ದಂಟು ತಿನ್ನೋದಿಲ್ಲ ಮಕ್ಕಳು ಅಂತ ಹೇಳಿಬಿಟ್ಟು ಅವರು ಬರೀ ಸೊಪ್ಪನ್ನು ಹಾಕ್ತಾರೆ.
ಹ್ಞೂ ಹ್ಞೂ
ಸೊ ಸೊಪ್ಪು ಹಾಕದಿದ್ರೂ ನಡೀತದೆ, ದಂಟಲ್ಲೇ ಇರೋದು ಸಾರ.
ಹ್ಞೂ ಓಕೆ.
ಹ್ಞೂ ಮತ್ತು ತುಂಬ ಚಿಕ್ಕ ಚಿಕ್ಕದು ಕಟ್ ಮಾಡಬೇಕು, ಯಾಕೆಂದರೆ ಅದರಲ್ಲಿರೋ ಫ್ಲೇವರ್ ನಾವು ಮಾಡುವ ಅಡುಗೆಗೆ ಸಮ್ಮಿಳಿತ ಆಗಬೇಕು.
ಹ್ಞೂ ಹ್ಞೂ Okay okay
so ಅದು ಸಿಗಬಾರ್ದು, ಹೀಗೆ ಚಿಕ್ಕ ಚಿಕ್ಕದು ಮಾಡಬೇಕು.
ಓಕೆ.
ಮನೇಲಿ ಯಾರೆಲ್ಲ ಇದ್ದೀರಾ ಮೇಡಮ್?
ನಾನು ನನ್ನ ಮಗ.
ಮಗ ಮಗನಿಗಂತೂ ದಿನ ಹೆಲ್ತಿ ಫುಡ್ಡೇ ಇಷ್ಟ ಅಲ್ಲ?
ಹಾಂ, ಅವನಿಗಿದೆ ಇಷ್ಟ. ಅವನಿಗೆ ಹೋಟೆಲ್ಗೆ ಹೋದರೆ ಏನು ಫುಡ್ ತೊಗೊಳ್ಬೇಕು ಅಂತ ಗೊತ್ತಾಗಲ್ಲ ಅಂತ ಆಗ್ತಾ ಇರುತ್ತೆ.
ಓಕೆ, ಆಗ್ತಾ ಇರುತ್ತೆ ಅನ್ಸುತ್ತಲ್ಲ?
ಸೊ ಅಂದರೆ ನಮ್ಗೆ ಹೋಟೆಲಿಗೆ ಹೋದರೆ ನಾವು ಮೈನ್ ಕೋರ್ಸ್ ಹೇಳಿದ ತಕ್ಷಣ ನಿಮ್ಗೆ ಸ್ಟಾರ್ಟರ್ ಬೇಡವಾ ಅಂತ ಒಂಥರ ನೋಡ್ತಾರೆ ಎಲ್ಲಿ ಹೋದರೂ ಸಹ.
ಓಕೆ. ಹಾಂ, ಇಲ್ಲ ನೀವು ಹಾಂ ಓಕೆ, ನೀವು ಸ್ಟಾರ್ಟರ್ಸ್ ಎಲ್ಲ ಯೂಸ್ ಮಾಡಲ್ಲ.
ಏನು ಯೂಸ್ ಮಾಡೋದಿಲ್ಲ ನಾವು.
ಓಕೆ.
ಅಂದರೆ ನಾವು ಹೇಳ್ಕೊಡುವಾಗ ಮಕ್ಕಳಿಗೆ ಆಗಲಿ ಮುಂದಿನ ಜನ್ರೇಷನ್ ಯಾರಿಗೇ ಆಗಲಿ, ಸೊ ಅದು ಮನಸ್ಸಲ್ಲಿ ಕೂತ್ಕೊಳ್ಳುತ್ತೆ.
ಹ್ಞೂ
ನೀವು ಹೈಬ್ರಿಡ್ ನೋಡಿದ ತಕ್ಷಣ ನಿಮಗೆ ಫೀಲ್ ಆಗುತ್ತೆ, ಓ ಇದು ತಿನ್ನಬಾರ್ದು ಅಂತ ಹೇಳಿದ್ದಾರೆ, ಇದರಿಂದ ಕ್ಯಾನ್ಸರ್ ಬರುತ್ತೆ ಅಂತ ಹೇಳಿ.
ಹ್ಞೂ ಓಕೆ,
ಸೊ ಅದೆಲ್ಲ ಅವಾಯ್ಡ್ ಮಾಡ್ತಾಯಿದ್ರೆ ನಮ್ಗೆ ಕ್ಯಾನ್ಸರ್ ಬರೋದಿಲ್ಲ.
ಬರೋದು
ಒಂದು ದೊಡ್ಡ ಪಿಡುಗು ಈಗ ಕ್ಯಾನ್ಸರ್ ಅನ್ನೋದು.
ಹೌದು. ಇವಾಗ ಇದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳ.
ಇವಾಗ ಉಪ್ಪು, ಹಾಂ ರುಚಿಗೆ ಒಂದು ಸ್ಪೂನ್ ಬೇಕು. ಹ್ಞೂ
ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣವಾ?
ಹಾಂ ರುಚಿಗೆ ತಕ್ಕ ಉಪ್ಪು
ಓಕೆ ಮ್ಯಾಮ್, ಇವಾಗ ಇದು ರೆಡಿ ಆಗಿದೆಯಾ ರಾಯ್ತಾಗೆ?
ರೆಡಿಯಾಗಿದೆ. ಉಪ್ಪು ಹಾಕಿದ್ದೇನೆ.
ಹಾಂ ಹಾಂ ಓಕೆ
ಈಗ ಕಲಿಸ್ಕೋಬೇಕು ಇದನ್ನು. ಅಂದರೆ ಇದಕ್ಕೆ ಮೊಸರು ಹಾಕಬೇಕು. ಮೊಸರು ಹಾಕುವ ಮೊದಲು ಕಲಿಸ್ಬೇಕು. ಯಾಕೆಂದರೆ ಈ ತುರಿದಂಥ ಈ ಮೂಲಂಗಿಗೆ ಇದರದೆಲ್ಲ ಮಿಳಿತ ಆಗಬೇಕು, ಅಂದರೆ ಸೇರಿಕೊಳ್ಬೇಕು.
ಓಕೆ ಹಾಂ ಸೇರ್ಕೋಬೇಕು.
ಸೊ ಅದಕ್ಕಾಗಿ ಇದನ್ನು ಕಲಿಸ್ಕೊಳ್ಬೇಕು.
ಓಕೆ ಹಾಂ
ಇವಾಗ ನಾನು ಕಲಿಸ್ಕೊತೀನಿ.
ಓಕೆ, ಒಂದು ಸ್ಪೂನ್ ಕೊಡಲಾ?
ನನಗೆ ಇದಕ್ಕೆ ಸ್ಪೂನ್ ಸ್ಪೂನ್ ಬೇಡ, ಸ್ಪೂನಲ್ಲಿ ಉಪಯೋಗಿಸಿ ಏನು ಮಾಡಬಾರ್ದು. ಯಾಕೆ ಅಂತ ಹೇಳಿದ್ರೆ ನಾವೀಗ ಇದನ್ನು ಹಿಂಗೆ ಕಲಿಸ್ತೀವಲ್ಲ, ಎಷ್ಟು ಬೇಕೋ ಅಷ್ಟು ಪ್ರೆಸ್ ಮಾಡ್ತೀವಿ, ಪ್ರೆಷರ್ ಇರ್ತದೆ.
ಓಕೆ ಹಾಂ ಹ್ಞೂ
ಸೊ ಆಗ ಅದಕ್ಕೆ ಏನು ಬೇಕು ಇದರಲ್ಲಿರೋ ನೋಡಿ, ಇದೆಲ್ಲ ಪ್ರೆಸ್ ಮಾಡ್ತೀವಿ, ಹೀಗೆ ಕಿವುಚ್ತೀವಿ, ಸೇರ್ಕೊಳ್ಳುತ್ತೆ.
ಓಕೆ
ಈ ಮತ್ತು ಇದು ಜವಾರಿ ಬೆಳ್ಳುಳ್ಳಿ ಇದೆಯಲ್ಲ, ಅದನ್ನು ಈಗ ಪ್ರೆಸ್ ಮಾಡಿದಾಗ ಒಂದಕ್ಕೊಂದು ಫ್ಲೇವರ್ ಆಗ್ತದೆ, ಒಳ್ಳೆ ಫ್ಲೇವರ್ ಆಗುತ್ತೆ.
ಓಕೆ ಓಕೆ, ನಾವು ಕೈಯಲ್ಲೇ ಕೈ ಪ್ರೆಷರಲ್ಲೇ ಕಲಿಸ್ಕೋಬೇಕು ಅಂತ ಹೇಳ್ತಾ ಇದ್ದೀರಾ.
ಕಲಿಸ್ಕೋಬೇಕು. ಹೌದು. ಈಗ ಹಿಂದಿ ನನ್ನ ತಾಯಿ ಅಜ್ಜಿ ಎಲ್ಲ ಅವರೆಲ್ಲ ಏನು ಮಾಡಿದ್ರು, ಇದುವರೆಗೂ ಸಹ ನನ್ನ ತಾಯಿ ಇನ್ನೂ ಬದುಕಿದ್ದಾರೆ, ಏಯ್ಟ್ ಇಯರ್ಸು, ಅವರು ಇದುವರೆಗೆ ಸಮೇತ ಸ್ಪೂನು ಸೌಟೆಲ್ಲ ಯೂಸ್ ಮಾಡೋದಿಲ್ಲ ಅಷ್ಟೇ.
ವೆರಿ ನೈಸ್. ಹ್ಞೂ ಹ್ಞೂ ಇವು ಕೈಯಲ್ಲೇ ಆ ಕೈ ರುಚಿನೇ ಬೇರೆ ಅಲ್ವಾ ಮ್ಯಾಮ್?
ಸಾಮ್ ಕೈ ರುಚಿ ನಮಗೆ ಅದು ಪ್ರೆಸ್ ಮಾಡ್ತೀವಲ್ಲ ಗೊತ್ತಾಗತ್ತೆ ಎಷ್ಟು ಬೇಕಾಗತ್ತೆ ಬೇಕಾಗಲ್ಲ ಅಂತ.
ಹಾಂ, ಬೇಕು ಅಂತ. ಹೌದು.
ಮತ್ತು ಇದನ್ನು ಹೀಗೆ ಕಿವುಚ್ಬೇಕು ಹಸಿಮೆಣಸನ್ನ.
ಹ್ಞೂ ಹಸಿಮೆಣ್ಸಿನ್ಕಾಯಿ. ಇವಾಗ ಎಲ್ಲಿಂದಾದರೂ ಬರ್ತೀವಿ, ಅರ್ಜೆಂಟಾಗಿ ಏನಾದರೂ ಮಾಡ್ಕೋಬೇಕಾಗತ್ತೆ, ಗ್ಯಾಸ್ ಹಚ್ಕೊಂಡು ಮಾಡಿಸೋಷ್ಟು ಪೇಷನ್ಸ್ ಇಲ್ಲ ಆ ಟೈಮಲ್ಲಿ ಟಕ್ಕಂತ ಇನ್ನೂ ಒಳ್ಳೆಯದು, ತಂಪು.
ಎಲ್ಲದಕ್ಕಿಂತ ಬೇಸಿಗೆಗಾಲದಲ್ಲಿ ತುಂಬ ಒಳ್ಳೆಯದು
ಆಮೇಲೆ ಮನೇಲಿ ಸಿಲಿಂಡ್ರು ಇಲ್ಲ ಅಂದರೂ ನಡೆಯುತ್ತೆ, ಏನಿಲ್ಲ ಅಂದ್ರೂ.
ನಡೀತದೆ. ಆಮೇಲೆ ಹೊಸ ಡಿಶಸ್ ಆಲ್ಮೋಸ್ಟ್ ಎಲ್ಲರ ಮನೇಲಿ ಈ ಥರ ಮಾಡ್ತಿರಲ್ಲ.
ಹಾಂ, ಮಾಡಲ್ಲ. ಹೌದೌದು.
ಇವಾಗ ಫಾಸ್ಟ್ ಫುಡ್ಗಳು ಮಾಡ್ತಾರೆ ಯಾರಾದರೂ ಬಂದ ತಕ್ಷಣ.
ಆಮೇಲೆ ಆಮೇಲೆ ಜ್ವರ ಗಿರ ಬಂದಾಗ, ಬಾಯಿ ಕೆಟ್ಟಾಗ ತುಂಬಾ ಇದು ನೋಡಿದ್ರೆ ಗೊತ್ತಾಗ್ತಾಯಿದೆ ಅದು ಅಷ್ಟು ಜನ.
ಕೆಟ್ಟಾಗ ತುಂಬ ಹೆಲ್ದಿ ಕೂಡ. ಹೌದು, ಮೂಲಂಗಿ ಸ್ವಲ್ಪ ಗ್ಯಾಸ್ಟ್ರಿಕ್ಕು, ಅದಕ್ಕೋಸ್ಕರ ನಾವು ಬೆಳ್ಳುಳ್ಳಿ ಹಾಕೋದು, ಅವಾಯ್ಡ್ ಮಾಡುತ್ತೆ.
ಹ್ಞೂ ಓಕೆ, ಅದು ಅವಾಯ್ಡ್ ಮಾಡುತ್ತಾ? ಓಕೆ, ಬ್ಯಾಲೆನ್ಸ್ ಮಾಡುತ್ತೆ. ಓಕೆ, ಈಗ ಹಸಿಮೆಣ್ಸಿನ್ಕಾಯಿ ಎಲ್ಲ ತೆಗೆದ್ಬಿಟ್ರಾ?
ಹಸಿಮೆಣಸು ಮನೇಲಿ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ಗೊತ್ತಾಗಲ್ಲ ಅಂದರೆ ನಾವು ಹಿಂಗೆ ತೆಗೆದಿಟ್ಕೊಳ್ಬೋದು, ಒಂದು ಮೂಲೆಯಲ್ಲಿ ತೆಗೆದಿಟ್ಕೊಳ್ಬೋದು.
ಓಕೆ ಓಕೆ, ಒಂದು ಬೌಲ್ ಕೊಟ್ಬಿಡ್ಲಾ?
ಇದು ಇನ್ನೊಂದು ಟಿಪ್ಸ್ ಮಾಡ್ಕೋಬೋದು ಯಾವ ಥರ ಅಂತ ಹೇಳಿದ್ರೆ, ಈಗ ಮನೇಲಿ ರಸಮ್ ಮಾಡಿರ್ತೇವೆ ನಾವು, ಮಧ್ಯಾಹ್ನದ ಪಲ್ಯ ಖಾಲಿಯಾಗಿರುತ್ತೆ, ಏನು ಮಾಡೋದು, ಸ್ವಲ್ಪ ಈ ಮಳೆಗಾಲ ಚಳಿಗಾಲದಲ್ಲಿ ಖಾರ ಖಾರ ತಿನ್ನಬೇಕು ಅಂತಂದರೆ ಇದನ್ನೇ ಒಂದು ಸೈಡಿಗೆ ಇಟ್ಕೊಂಡು ಚಟ್ನಿ ಟೈಪು ಹಾಗೆ ತಿಂದರೆ ಬಾಯಿ ರುಚಿ ಆಗುತ್ತೆ.
ಹಾಂ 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 ಹ್ಞೂ ಚಟ್ನಿ ಥರ. ಓಕೆ, ರುಚಿಯಾಗಿರತ್ತೆ.
ಈಗ ಮೊಸರು ಕೊಡಿ ನನಗೆ.
ಇದು ಒಂದು ಬೌಲಷ್ಟು ಮೊಸರು ತೊಗೊಂಡಿದ್ದೀರಾ?
ಹಾಂ, ಒಂದು ಬೌಲು ನಂದಿನಿ ಮೊಸರೇ ಆಗಬೇಕು.
ಹಾಂ
ಮನೇಲಿ ಮಾಡಿದ ಮೊಸರು ಇಷ್ಟು ಹೊಂದಾಣಿಕೆ ಆಗೋದಿಲ್ಲ, ಸೊ ಅದಕ್ಕೆ ನಂದಿನಿ ಮೊಸರು.
ಓಕೆ.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್ ಮಾಡ್ಕೋಬೇಕು.
ಓಕೆ.
ತುಂಬ ಮೊಸರು ಹಾಕಿದರೂ ಒಳ್ಳೆಯದಾಗಲ್ಲ, ಅದು ಕಲಿಸ್ತಾ ಕಲಿಸ್ತಾ ಗೊತ್ತಾಗತ್ತೆ ಎಷ್ಟು ಅಂತ.
ಹ್ಞೂ, ಗೊತ್ತಾಗತ್ತೆ ನಮಗೆ ಎಷ್ಟು ಬೇಕು ಅಂತ.
ಹಾಂ, ಇದೀಗ ಕರೆಕ್ಟಾಗಿ ತೊಗೊಂಡಿದ್ದೀನಿ ನಾನು.
ಓಕೆ.
ಹ್ಞೂ ಸೊ ನಮ್ಮಮ್ಮನೇ, ಅಮ್ಮ ಅಮ್ಮ ಕೊಟ್ಟಿದ್ದು.
ಇದೆಲ್ಲ ನಿಮಗೆ ಟಿಪ್ಸ್ ಎಲ್ಲ ನಿಮ್ಮ ಅಮ್ಮ ಕೊಟ್ಟಿದ್ದ? ಅಮ್ಮ, ಅಜ್ಜಿ ಎಲ್ಲ ಅಮ್ಮ ಕೊಟ್ಟಿರೋದು ಇದೆಲ್ಲ.
ನನ್ನ ಅಮ್ಮ ತುಂಬ ಫುಡ್ಡಿ.
ಹಾಂ, ಫುಡ್ಡಿನ?
ಹ್ಞೂ, ಅವರಿಗೊಂದು ಹೊತ್ತಿಗೆ ನಾಲ್ಕು ಟೈಪು ಬೇಕಿತ್ತು ಇಂಥದ್ದೇ.
ಓಕೆ ಓಕೆ, ಈ ಥರ ಅಡುಗೆಗಳು ಬೇಕು.
ಹಾಂ, ಈ ಥರ ಅಡುಗೆಗಳೇ. ಸ್ವಲ್ಪ ಸಾಲ್ಟ್ ಕೊಡಿ.
ಓಕೆ ಓಕೆ. ಅಲ್ಲ, ಇದು ಹಾಗೆ ನೀವು ಪಾಲಿಸ್ತಾ ಬಂದಿದ್ದೀರಾ ಮನೆಯಲ್ಲಿ?
ಹಾಂ, ನನಗೆ ಸ್ವಲ್ಪ ಇಂಟ್ರೆಸ್ಟು, ಅವ್ರು ಏನು ಮಾಡ್ತಾರೆ.
ಬೇರೆ ನಿಮಗೆ ಅಕ್ಕ ತಂಗಿ ಯಾರಾದರೂ ಇದ್ದಾರಾ?
ಇಲ್ಲ, ನಾನು ಒಬ್ಬಳೇ ಮಗಳು, ನಾನು ಒಬ್ಬಳೇ ಮಗಳು.
ಒಬ್ಬಳೆ ಮಗಳು. ಓಕೆ. ಯಾಕೆ ಅಂದರೆ ನಿಮ್ಮ ಥ್ರೂನೇ ಈಗ ಎಷ್ಟೊಂದು ಜನಕ್ಕೆ ಹೋಗುತ್ತೆ ಈ ಥರ ಮೆಸೇಜು, ಅವ್ರ ಥ್ರೂ ಹೋಗೋ.
ಹೌದು, ನನಗೆ ತುಂಬ ಇಷ್ಟ ಇತ್ತು. ನಾನು ಇದನ್ನೆಲ್ಲ ಹೇಳಿದರೆ ನನಗೆ ಕೆ ನನ್ನ ಫ್ರೆಂಡ್ ಒಬ್ಬಳು ಇದ್ದಾಳೆ, ಅವಳು ನನಗೆ ಅಡ್ಗೋಲಜ್ಜಿ ಅಂತ ಹೆಸರಿಟ್ಟಿದ್ದಾಳೆ.
ಹ್ಞೂ ಹ್ಞೂ ಸೀರಿಯಸ್ಲಿ ಇವಾಗ.
ಸೊ ಹಾಗಾಗಿ ಬಸವ ವಾಹಿನಿಯ ಮೂಲಕ, ಈ ಖಾನಾವಳಿ ಕಾರ್ಯಕ್ರಮದ ಮೂಲಕ ನನಗೆ ಹಂಚ್ಕೊಳ್ಳೋಕ್ಕೆ ಇದನ್ನೆಲ್ಲ ತುಂಬ ಹೆಮ್ಮೆನೂ ಆಗುತ್ತೆ, ತುಂಬ ಖುಷಿನೂ ಆಗುತ್ತೆ ನನಗೆ.
ಹ್ಞೂ, thank you ma'am, ಧನ್ಯವಾದಗಳು.
ಹ್ಞೂ, ಇವಾಗ
ಆ್ಯಕ್ಚುಲಿ ಕಾಲ ಹಿಂದಕ್ಕೆ ಹೋಗ್ತಾ ಇದೆ, ಅದನ್ನು ನಾವು ಹೋಗ್ತಾ ಇದ್ದರೆ ಲಾಸ್ಟಿಗೆಲ್ಲ ನೋಡಿದ್ರೆ ಹಿಂದಿನ ಕಾಲದವ್ರದ್ದು ಮಾಡಿದ್ದು ಸರಿ ಅಂತ ಮತ್ತೆ ನಾವು ಅದನ್ನೇ ಪಾಲಿಸ್ತಾ ಇದ್ದೀವಿ.
ಹೌದು ಪಾಲಿಸ್ತಾ ಇದ್ದೀವಿ. ಸರಿ ಅಂತ ಅನಿಸ್ಬೇಕು ಅಂದರೆ ನಮಗೆ ಮತ್ತೆ ಪುನಃ ಕಾಯಿಲೆ ಬರಬೇಕು.
ಕಾಯಿಲೆ ಅದೇ ನಿಜ
ಆಗ ನಮಗೆ ನಮ್ಮ ದೊಡ್ಡವ್ರನ್ನ ಕೇಳ್ತೀವಿ, ಮನೆ ಮದ್ದು ಮಾಡಿದರೆ ಏನು, ಇಂಗ್ಲೀಷ್ ಮೆಡಿಸನ್ ತಿಂದರೆ Side effect.
ಮಾಡಿ ಹೇಳಿದ್ರೆ ಸೀರಿಯಸ್.
So ಹಾಗೆ ಅರಿವಾಗ್ಲಿಕ್ಕೆ ಒಂದು ನೆಗೆಟಿವ್ ಆಗಬೇಕು.
ಹೌದು ಮ್ಯಾಮ್. ಈಗ ಇದು ನೆಗೆಟಿವ್.
ಸೊ ಈಗ ಇದು ರೆಡಿ ಆಯಿತು.
ಹೌದು. ಇದೀಗ ರೆಡಿ ಆಗಿದೆ ಅಲ್ಲ, ಇದಕ್ಕೆ ನಾವು ಪುಲ್ಕಾನ ರೆಡಿ ಮಾಡ್ಕೋಬೇಕಾ?
ಹಾಂ, ರೆಡಿ ಆಯಿತು. ಪುಲ್ಕನ ರೆಡಿ ಮಾಡ್ಕೊಳ್ಳೋಣ ಇವಾಗ.
ಓಕೆ, ಪುಲ್ಕ ರೆಡಿ ಮಾಡ್ಕೊಳ್ಳೋಣ ಮೇಡಮ್.
ಹಾಂ
ಇವಾಗ ಪುಲ್ಕಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀರಾ?
ಹಾಂ, ರೆಡಿ ಮಾಡ್ಕೊಂಡಿದ್ದೀವಿ ಇವಾಗ.
ಓ ಹ್ಞೂ,
ಹ್ಞೂ ಹಾಂ, ಇದು ಗೋಧಿ ಹಿಟ್ಟು ಮತ್ತು ಸ್ವಲ್ಪ ರುಚಿಗೆ ತಕ್ಕ ಉಪ್ಪು ಹಾಕಿ ಕಲಿಸ್ಕೊಳ್ಬೇಕು.
ಪುಲ್ಕ ಅಲ್ವಾ? ಓಕೆ, ಕಲಸಿಟ್ಕೊಂಡಿದ್ದೀರಾ?
ಲಾಸ್ಟಿಗೆ ತುಪ್ಪ ಅಥವಾ ಈ ತೆಂಗಿನೆಣ್ಣೆ ತುಪ್ಪಕ್ಕಿಂತ ಅಥವಾ ಬೆಣ್ಣೆ ಮೆಲ್ಟ್ ಮಾಡಿಕೊಂಡು ಇದು ಅಂಟ್ಕೋಬಾರ್ದು ಅನ್ನೋದಕ್ಕೆ ಲಾಸ್ಟಿಗೆ ಸ್ಪ್ರೆಡ್ ಮಾಡಬೇಕಷ್ಟೆ.
ಹ್ಞೂ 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 ಸ್ಪ್ರೆಡ್ ಮಾಡ್ಕೋಬೇಕು. ಎಷ್ಟು ನಿಮಿಷ?
ಹಾಂ, ಹತ್ತು ನಿಮಿಷ ಕಲಸಿಟ್ರೆ ಸಾಕು.
ಒಂದು ಐದು ನಿಮಿಷ ನೆನೆಸಿಟ್ಟಿದ್ರೆ ನೆನೆಸಿಟ್ಕೊಂಡಿದ್ದೀರಾ?
ಸ್ವಲ್ಪ ಗಟ್ಟಿ ಕಲಸಿಟ್ಕೊಳ್ಬೇಕು ಇದನ್ನು, ಹಾಂ, ತುಂಬ ಮೆದು ಇರಬಾರ್ದು.
ಓಕೆ ಓಕೆ ಓಕೆ, ಸರಿ ಸರಿ, ಕಲಸಿಟ್ಟು.
ಮತ್ತು ಮುಚ್ಚಿಡಬೇಕು, ಇಲ್ಲಾಂದರೆ ಕಲ್ಸ್ ಲಟ್ಸುವಾಗ ಅದು ಓಪನ್ ಓಪನ್ ಆಗುತ್ತೆ.
ಓಕೆ, ಲಟ್ಟಣಿಗೆ ಕೊಟ್ಬಿಡ್ಲಾ?
ನನಗೀಗ ಲಟ್ಟಣಿಗೆ ಮತ್ತು ಹ್ಞೂ
ಹ್ಞೂ, ಸಾಕಾ?
ಹಾಂ ಸಾಕು.
ಆಮೇಲೆ ಇದು ಮಾಡ್ಕೊಂಡ್ಮೇಲೆ ಇಟ್ಕೊಳ್ತೆ, ಹಂಚ್ಕೊಟ್ಬಿಡ್ಲಾ?
ಹಂಚಬೇಕು ಒಂದು. ಹಾಂ ಹಾಂ ಈಗಲೇ
ಹಾಂ, ಈಗಲೇ ಇಟ್ಕೊಂಬಿಡೋಣವಾ?
ಹಾಂ ಈಗಲೇ ಇಟ್ಕೊಂಡು ಬೇಡ. ಇದರಲ್ಲೇ ಸ್ವಲ್ಪ ಸಣ್ಣ ಉರಿ ಮಾಡಿ ಇಟ್ಕೊಳ್ಳೋಣ ಹಿಂಗೆ,
ಹ್ಞೂ, ಓಕೆ.
ಸರಿ ಆಗುತ್ತೆ.
ಹ್ಞೂ,
ಇದು ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಳ್ಬೇಕೀಗ
ಸರಿ. ಇದು ಫುಲ್ಕ ಅಲ್ಲಿ.
ಪುಲ್ಕ. ಹಾಂ, ಅಂದರೆ ಚಪಾತಿ ಅಂದರೆ ಹಾಗೆ ತಿನ್ನಲಿಕ್ಕೆ ಒಳ್ಳೆಯದಾಗಲ್ಲ, ಅದಕ್ಕೆ ಸ್ವಲ್ಪ ಆಯಿಲ್ ಬೀಳ್ತದೆ.
ಓಕೆ, ಚಪಾತಿ. ಹೌದು, ಹಾಂ, ಚೆನ್ನಾಗಿರುತ್ತೆ, ಗೊತ್ತಾಗೋದಿಲ್ಲ, ನಿಜ.
ಮತ್ತು ಇದು ನೋಡಲಿಕ್ಕೂ ಚೆಂದ. ಹಾಂ, ನಾವು ಎಷ್ಟು ತಿಂದರೂ ಗೊತ್ತಾಗೋದಿಲ್ಲ, ಇಲ್ಲಿ ಹೊಟ್ಟೆ ತುಂಬ್ತದೆ ಇದರಲ್ಲೇ.
ಹಾಂ,
ಮತ್ತು ಹೆಲ್ದಿ, ಬೇಗ ಹಸಿವಾಗೋದಿಲ್ಲ, ನಾವು ತಿನ್ನೋದು ಗೊತ್ತಾಗೋದಿಲ್ಲ.
ಏನು ಪ್ರತಿ ಒಂದು ಪ್ರತಿ ಒಂದು ಒಂದು ಉಪ್ಪಿಂದ ಹಿಡಿದು ಒಂದು ಸಾಸಿವೆಯಿಂದ ಹಿಡಿದು ಎಲ್ಲ ಹೆಲ್ತ್ ಕಾನ್ಷಿಯಸ್ ಆಗಿ ಮಾಡೋದು ನೀವು?
ಎಲ್ಲರೂ ಅದೇ ಮಾಡೋದು, ಆದರೆ ಅದ್ರ ಬಗ್ಗೆ ತಿಳುವಳಿಕೆ ಇರೋದಿಲ್ಲ ಅಷ್ಟೇ.
ಹೌದು, ತಿಳುವಳಿಕೆ ಇರೋದಿಲ್ಲ.
ಎಲ್ಲರೂ ಅದನ್ನೇ ಮಾಡೋದು.
ಹೌದೌದು, ನಿಜ ಹೇಳಿದ್ರಿ. ಬಟ್ ಅಲ್ಲ, ಈಗಿನ ಕಾಲದಲ್ಲಿ ವಿತೌಟ್ ಕುಕ್ ಈ ಥರ ಗೊಜ್ಜುಗಳು ಅದೆಲ್ಲ ಸಾಮಾನ್ಯ ಯಾರಿಗೂ ಗೊತ್ತಿರಲ್ಲ,
ಹ್ಞೂ ಗೊತ್ತಿರಲ್ಲ ಅನ್ನೋದಕ್ಕಿಂತ ನಾವೇನು ಮಾಡಿದ್ವಿ, ಇಲ್ಲ ಇಂಡಿಪೆಂಡೆಂಟಾಗಿ ಜೀವನ ಮಾಡೋದಕ್ಕೆ ನಾವು ಇವಾಗ ಶುರು ಮಾಡ್ಕೊಂಡಿದ್ದೀವಿ.
ಪಾಲ್ಸಿರಲ್ಲ ಅಂತೀರಾ? ಶುರು ಮಾಡ್ಕೊಂಬಿಟ್ಟಿದ್ದೀವಿ.
ಸೊ ಆಗೇನಾಗುತ್ತೆ, ಮನೇಲೇ ಕುತ್ಕೊಂಡು ಹೆಣ್ಮಕ್ಳು ಯಾರು ಇದನ್ನೆಲ್ಲ ಮಾಡೋದು ಅಂತ ಹೇಳಿ ನಾವೀಗ ಹೋಟೆಲ್ಗೆ ಹೋಗ್ತೀವಿ.
ಹ್ಞೂ ಹ್ಞೂ ಹೌದು.
ಹೋಟೆಲ್ಗೆ ಹೋದಾಗ ನಾವು ಮನೇಲೇ ತಿನ್ನೋಂಥ ಫುಡ್ ಏನು ಆರ್ಡ್ರ್ ಮಾಡೋದಂತ ನಾವು ಸ್ಟಾರ್ಟರ್ ಯೂಸ್ ಮಾಡ್ತೇವೆ.
ಹ್ಞೂ ಸ್ಟಾರ್ಟರ್, ಹೌದು,
ಸೊ ಹಾಗಾಗಿ ಇದೆಲ್ಲ ನಮಗೆ ನಶಿಸಿ ಹೋದಂಥ ಒಂದು ಅಡುಗೆಗಳು ಅಂತ.
ಗೊತ್ತು ನಿಜವಾಗ್ಲೂ ಮ್ಯಾಮ್. ಬಟ್ ಭಾಳನೇ ಖುಷಿ ಆಯಿತು ಮ್ಯಾಮ್ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನೀವು ಆ್ಯಕ್ಚುಲಿ ಉಡುಪಿಯಿಂದ ಬಂದಿದ್ದಾರೆ ಇವರು. ಉಡುಪಿಯಿಂದ ಬಂದು ನಮ್ಮ ಖಾನಾವಳಿ ಪ್ರೋಗ್ರಾಮ್ ನೋಡ್ತಾ ಹಳೆ ಕಾಲದ ಅಡುಗೆ ತೋರಿಸ್ಬೇಕು ವೀಕ್ಷಕರಿಗೆ ಅಂತ ಅಂದ್ಕೊಂಡು ಬಂದು ಇಷ್ಟು ಈಸಿಯಾಗಿ ಇಷ್ಟು ಒಳ್ಳೊಳ್ಳೆ ಟಿಪ್ಸ್ ಕೊಡ್ತಾ ತೋರಿಸ್ಕೊಟ್ಟಿದ್ದಕ್ಕೆ ನಾವು ನಿಮಗೆ ಧನ್ಯವಾದಗಳು ಹೇಳಬೇಕು.
ಈ ಥರ ಇಷ್ಟಿಷ್ಟೇ ಮಾಡಿದರೆ ಆಯಿತು.
ಸಾಕಾ?
ಹಾಂ, ಇವಾಗ ಹಂಚು ಬಿಸಿಯಾಗಿರುತ್ತೆ, ಈಗ ಹಾಕಬೇಕು.
ಹಾಂ. ಹ್ಞೂ ಹ್ಞೂ
ಅದು ಹಾಕ್ತಾ ಹಾಕ್ತಾ ಇನ್ನೊಂದನ್ನು ಉಪಯೋಗಿಸ್ಬೋದು.
ಉಪಯೋಗಿಸ್ಕೊಳ್ಳಿ.
ಇನ್ನೊಂದು ಟಿಪ್ಸ್ ಹೇಳಲ್ಲ ನಾನು.
ಹಾಂ,
ಇವಾಗ ನಾವು ಲೇಡೀಸ್ ಆಲ್ಮೋಸ್ಟು ಒಂದು ಕೈಗೆ ನಾವು ಬಳೆ ಹಾಕ್ಕೊಂಡಿರ್ತೀವಿ, ನೀವು ಹಾಕ್ಕೊಂಡಿದ್ದೀರ ತುಂಬ.
ಹೌದು, ಹಾಕ್ಕೊಂಡಿದ್ದೀನಿ. ಹೌದು.
ಇನ್ನೊಂದು ಕೈಗೆ ನಮಗೆ ಸಮಯ ನೋಡಬೇಕು, ಇದು ಸ್ವಲ್ಪ ಹಿಂಗೆ ಬಬಲ್ಸ್ ಬಂದಾಗ ತಿರುಗ್ಸಾಕಬೇಕು.
ಹ್ಞೂ ಹ್ಞೂ ಓಕೆ.
ಸಮಯ ನೋಡ್ಕೊಳ್ಳೋಕ್ಕೋಸ್ಕರ ವಾಚ್ ಕಟ್ಕೊಂಡಿದ್ದೀವಿ.
ಹೌದು
ಆದರೆ ಹಿಂದಿನ ಕಾಲದಲ್ಲಿ ಎರಡು ಕೈಯಲ್ಲಿ ಬಳೆ ಹಾಕ್ತಾರೆ.
ಹೌದು
ಸೊ ನಾವು ಹೀಗೆ ಕೆಲಸ ಮಾಡ್ತಾ ಇರುವಾಗ ಹೀಗೆ ಇದು ಹೀಗೆ ಅಲ್ಲಾಡ್ತದೆ, ಸೌಂಡ್ ಆಗುತ್ತೆ, ನಾವು ಹೀಗೆ ಮಾಡ್ಕೊಳ್ತೀವಿ, ಮಾಡ್ಕೊಳ್ಳಲ್ಲ ಹಿಂದಿನ ಕಾಲದವರು, ಹೀಗೆ ಬಿಡ್ತಾರೆ.
ಹೌದು ಅಮ್ಮ, ಹೌದು. ಹ್ಞೂ
ಅದಕ್ಕೇನು ಕಾರಣ ಅಂತ ಹೇಳಿದ್ರೆ, ಇಲ್ಲಿರೋ ನರಗಳು ನಮ್ಮ ಬ್ರೈನಿಗೆ ಟಚ್ ಆಗುತ್ತೆ.
ಓಕೆ. ಹಾಂ,
ಭಾವನೆಗಳು ನಮ್ಮ ಮಾತಿನ ಮೂಲಕ ಹೇಗೆ ಬರ್ತದೆ ಅನ್ನೋದು ಇಂಪಾರ್ಟೆಂಟು.
ಮೂಲಕ ನಿಜವಾಗ್ಲೂ ಮ್ಯಾಮ್. ಆ್ಯಕ್ಚುಲಿ ನೀವು ಹೇಳ್ತಿರೋ ಮಾತುಗಳು ಇವತ್ತಂತೂ ಪ್ರೇಕ್ಷಕರಿಗೆ ಆಲ್ಮೋಸ್ಟ್ ನಾಟಿದೆ ಅಂತ ಅಂದ್ಕೊಳ್ತೀನಿ ಅಲ್ವಾ? ಮನೇಲಿ ಹೊರ್ಗಡೆ ಹೋಗ್ಬೇಕಾರಲ್ಲ ಅಂದ್ರೂ ಮನೇಲಾದರೂ ಒಂದು ನಾಲ್ಕು ನಾಲ್ಕು ಬಳೆಗಳು ಹಾಕ್ಕೊಳ್ಬೋದು ಅಂತ.
ಹೌದು ಹೌದು. ಇದೀಗ ಆಫ್ ಮಾಡ್ಕೊಳ್ತೀನಿ.
ಆಯ್ತಾ ಈಗ ಅದು? ಓಕೆ. ಹ್ಞೂ
ಸೊ ಪುಲ್ಕ ಆಯಿತು, ಇದನ್ನು ತೆಗೆದುಬಿಡೋಣಲ್ಲ.
ಹ್ಞೂ ಓಕೆ ಓಕೆ. ಈಗ ಈಗ ಅದು ಆಗಿದೆ ಅಲ್ಲ?
ಒಂದು ಹಾಂ ರೆಡಿಯಾಗಿದೆ.
ಹಾಂ, ಸರಿ, ಕೊಟ್ಬಿಡ್ಲಾ?
ಇದೊಂದು ಸರ್ವಿಂಗ್ ಬೌಲು, ಪ್ಲೇಟ್. ಹಾಂ, ಓಕೆ, ಪುಲ್ಕ ರೆಡಿಯಾಗಿದೆ.
ರೆಡಿ ಇದೆ ಅಲ್ಲ?
ಹ್ಞೂ,
ಚಿಕ್ಕ ಚಿಕ್ಕದಾಗಿ ಕ್ಯೂಟಾಗಿದೆ ಪುಲ್ಕ.
ಪುಲ್ಕ. ಹಾಂ, ಒಂದು ಸ್ವಲ್ಪ ದೊಡ್ಡ ಸ್ಪೂನ್ ಕೊಡಿ.
ದೊಡ್ಡ ಸ್ಪೂನ್ ಕೊಡಲ?
ಹಾಂ ಹಾಂ,
ಇನ್ನೂ ಒಂದು ಇವತ್ತು ವೀಕ್ಷಕರಿಗೆ ಹೇಳಬೇಕು ಅಂದರೆ, ಇವರು ಉಡುಪಿ ಉಡುಪಿಯಿಂದ ಅಲ್ವಾ ಮ್ಯಾಮ್ ಬಂದಿರೋದು?
ಹೌದು,
ಬರ್ತಾ ನಮಗೋಸ್ಕರ ಪ್ರೀತಿಯಿಂದ ಅಲ್ಲಿದು ಫೇಮಸ್ ಮಲ್ಲಿಗೆ ಹೂವು, ಮಂಗಳೂರು ಮಲ್ಲಿಗೆ ಹೂವು ತಂದುಕೊಟ್ಟಿದ್ದಾರೆ.
ಮಂಗಳೂರು ಮಲ್ಲಿಗೆ.
ಸೊ ತುಂಬಾ thanks ma'am, ಅಲ್ಲಿಂದ ನಮಗೋಸ್ಕರ ಪ್ರೀತಿಯಿಂದ ಅಷ್ಟು ಪ್ರೀತಿಯಿಂದ ತಂದುಕೊಟ್ಟಿದ್ದೀರಾ, ಧನ್ಯವಾದಗಳು. ಅದ್ರ ಜೊತೆಗೆ ಒಳ್ಳೆ ಒಳ್ಳೆ ಅಡುಗೆಗಳು, ಟಿಪ್ಸ್ಗಳು ಕೊಟ್ಟಿದ್ದಾರೆ, ನಾವು ನಿಮಗೆ ಧನ್ಯವಾದಗಳು.
ಮಂಗಳೂರು ಮಲ್ಲಿಗೆ ಯಾಕೆ ಮುಡಿಬೇಕಂತ ಹೇಳ್ತೀನಿ, ಅಲ್ಲಿ ನಮ್ಗೆ ಇದು ತುಂಬ ಕಾಸ್ಟ್ಲಿ ಆಯಿತಾ.
ಹಾಂ, ಓಕೆ.
ಅಲ್ಲಿ ನಮಗೆ ಅದನ್ನು ಮಂಗ್ ಮಲ್ಲಿಗೆ ಮಾತ್ರ ಮುಡಿಯೋದು, ನಾವು ಬೇರೆ ಹೂ ಮುಡಿಯೋದಿಲ್ಲ.
ಹಾಂ
ಸೊ ಇದು ಮುಡ್ಕೋಬೇಕು, ನಾವು ಹೊರಗೋದಾಗ ಮಾತ್ರ ಮುಡಿತೀವಿ ಅಲ್ಲ, ಮನೇಲಿರುವಾಗ ಮುಡಿಬೇಕು.
ಹ್ಞೂ ಹ್ಞೂ
ಯಾಕೆಂದರೆ ನಮ್ಗೆ ಈ ಮನೆ ಕೆಲಸ ಮಾಡುವಾಗ ನಮಗೆ ಸ್ಫೂರ್ತಿ ಬರಬೇಕು. ಈ ಮಲ್ಲಿಗೆ ಘಮ ಘಮ ಬರ್ತಾ ಇರುತ್ತೆ.
ಹಾಂ
ಸೊ ಹಾಗಾಗಿ ನಮಗೆ ಸ್ಫೂರ್ತಿಯಾಗಿ ನಾವು ಅಡುಗೆ ಕೆಲಸ ಅಥವಾ ಮನೇಲಿ ಏನೇ ಕೆಲಸ ಮಾಡ್ಬೋದು. ಹಾಗಾಗಿ ಯಾವುದೇ ಅಲಂಕಾರ ಪ್ರತಿನಿತ್ಯ ಪ್ರತಿ ಕ್ಷಣ ಇರಬೇಕು ಹೆಣ್ಣಿಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಿಜ ma'am.
ಈ ಬಸವ ವಾಹಿನಿಯ ಮೂಲಕ ನಾವು ಇಂತಹ ಅಡುಗೆಗಳನ್ನು ಮಾಡೋದ್ರಿಂದ ನಮಗೆ ಒಂದು ಸಂತೋಷ ಸಿಗತ್ತೆ. ಸೊ ಇನ್ನೊಂದಷ್ಟು ನಾವು ಸ್ಫೂರ್ತಿಯಾಗಿ ಒಂದು ಸ್ವಲ್ಪ ಎನರ್ಜಿ ಬೂಸ್ಟ್ ಆಗುತ್ತೆ.
Thank you
ಹಾಗಾಗಿ ಎಲ್ಲ ಹೆಣ್ಮಕ್ಳು ಬಂದು ನಿಮ್ಮ ಅಡುಗೆಯನ್ನು ಇಲ್ಲಿ ಅನಾವರಣಗೊಳಿಸಿ ಅಂತ ನನ್ನದು ಒಂದು ವಿನಂತಿ.
thank you ma'am, thank you. ನಾವು ಹೇಳಬೇಕದನ್ನು, ತುಂಬ thanks. ಈಗ ಇದು ರೆಡಿ ಇದೆಯಾ?
ಓಕೆ, ಇವಾಗ ಅಡುಗೆ ರೆಡಿಯಾಗಿದೆ.
ಓಕೆ, ತಗೊಬಿಡೋಣ.
ಇದಕ್ಕೆ ವಿಭೂತಿ ಕೊಟ್ಟರೆ ಪ್ರಸಾದವನ್ನಾಗಿ ಮಾಡುವ.
ಹ್ಞೂ
ದೇವರ ಪ್ರಸಾದ ಅಂತ ತಿಂದರೆ ಆಹಾರಕ್ಕೆ ನಾವು ತಿನ್ನೋದಕ್ಕಿಂತ ಹೆಚ್ಚಾಗಿ ಭಾವನೆಯಲ್ಲಿ ನಮ್ಮ ಆರೋಗ್ಯಗಳು ಉಳಿದಿದೆ.
ಹ್ಞೂ ಉಳ್ದಿರುತ್ತೆ.
ಈಗ ರೆಡಿಯಾಗಿದೆ ಪುಲ್ಕ, ಪುಟ್ಟ ಪುಟ್ಟ ಪುಲ್ಕ, ಹಾಂ, ಮತ್ತು ಮೂಲಂಗಿಯ ರಾಯ್ತ.
ಹ್ಞೂ ಪುಟ್ಟ ಪುಟ್ಟ ಪುಲ್ಕ
ಹ್ಞೂ, ಇದು ನಿಮಗೆ ಕೊಡ್ತಾಯಿದ್ದೀನಿ, ತಿಂದುಬಿಟ್ಟು ಟೇಸ್ಟ್ ಹೇಳಿ.
ರಾಯಿತ ರೆಡಿ ಇದೆ ಅಲ್ಲ? ಟೇಸ್ಟ್ Sure ma'am, thank you.
so ಇದು ಒಂದು ಹೊತ್ತು ತಿಂದರೆ ಒಂದು ಇನ್ನೊಂದು ಹೊತ್ತು ಊಟ ಬೇಡ ನಮಗೆ. ಹ್ಞೂ ಹ್ಞೂ
ಬೇಡ, ಅಷ್ಟು ರುಚಿಯಾಗಿರುತ್ತೆ ಅಂತ ಹೇಳಿದ್ದಾರೆ. ನಾನು ತುಂಬ ಹೊತ್ತು ಕಾಯಿಸಲ್ಲ. ಈ ಪುಲ್ಕನ ಒಂದು ಹಾಗೆ ತಿಂದ್ಬಿಡ್ಬೋದು, ಬಟ್ ಬೇಡ, ನಾನು ಮುರ್ದು ಎಂಜಾಯ್ ಮಾಡ್ತಾ ತಿಂತೀನಿ.
ಹ್ಞೂ
ಅಷ್ಟು ಸಾಫ್ಟಾಗಿದೆ ಪುಲ್ಕ ಅಂತೂ. ನಿಮ್ಮಷ್ಟೇ ಹ್ಯಾಪಿ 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 ಸಾಫ್ಟಾಗಿದೆ.
Thank you.
ಮೂಲಂಗಿ ರಾಯ್ತ ನೋಡಿ ವೀಕ್ಷಕರೇ.
ಹ್ಞೂ
ಹ್ಞೂ ಹ್ಞೂ ನೀವು ಹೇಳುವಾಗ ಏನೋ ಅಂದ್ಕೊಂಡಿದ್ದೆ, ಬಾಯಲ್ಲಿ ಇಡುವಾಗ ಗೊತ್ತಾಗ್ತದೆ ಅದ್ರದ್ದು ಆ ಪರಿಮಳ, ಖಾರ, ಉಪ್ಪು, ಹುಳಿ, ಆ ಮೂಲಂಗಿದು ಸ್ವಲ್ಪ ಒಗ್ಗರು,
ಹೋಗ್ರು. ಇದು ಮಳೆಗಾಲದಲ್ಲಿ ಸಮೇತ ಉಪಯೋಗಿಸ್ಬೋದು. ಯಾಕೆ ಅಂತೇಳಿದ್ರೆ ನಾವು ಮೂಲಂಗಿ ಹಾಕಿರ್ತೀವಲ್ಲ, ತಿನ್ನುವಾಗ ಅದ್ರದ್ದು ಸುಟಿ ನಮ್ಮ ಬ್ರೈನ್ ಒಳಗೆಲ್ಲ ಹೋಗ್ತದಲ್ಲ, ಆ ಸುಟಿ ಗೊತ್ತಾಗತ್ತಲ್ಲ, ಕಾಫ್ ಕಟ್ಕೊಂಡಿರೋದೆಲ್ಲ ಕಾಫ್ ಕಟ್ಕೊಂಡಿರೋದು ಕರಗತ್ತೆ.
ವೆರಿ ನೈಸ್. ಆ ಒಗ್ಗರು, ಹೌದು, ಆ ಒಗ್ಗರು ಅಷ್ಟು ಚೆನ್ನಾಗಿತ್ತು ಮ್ಯಾಮ್. ಇಷ್ಟು ಒಳ್ಳೆಯ ಅಡುಗೆ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ವಿದ್ಯಾ ಸರಸ್ವತಿಯವರು ಬಂದು ಪುಲ್ಕ ಮತ್ತು ಮೂಲಂಗಿ ರಾಯ್ತ ಮಾಡೋದನ್ನು ತೋರಿಸ್ಕೊಟ್ರು. ಎರಡು ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿತ್ತು. ಅದಕ್ಕಿಂತ ಹೆಚ್ಚಾಗಿ ಒಳ್ಳೆ ಒಳ್ಳೆ ಟಿಪ್ಸ್ಗಳು, ಒಳ್ಳೆ ಒಳ್ಳೆ ಮೆಸೇಜ್ಗಳು ಕೊಟ್ಟರು. ನೀವು ಅದನ್ನೆಲ್ಲ ನೋಟ್ ಮಾಡಿ ಇಟ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ನೀವು ನಿಮ್ಮ ಲೈಫಲ್ಲಿ ಇದನ್ನು ಪಾಲಿಸ್ತಾ ಬಂದರೆ ಆರೋಗ್ಯ ಚೆನ್ನಾಗಿರುತ್ತೆ ಮುಂದೆನೂ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.
ಮಾಡುವ ವಿಧಾನ: ಮೂಲಂಗಿಯನ್ನು ತುರಿಯಬೇಕು. ನಂತರ ಹಸಿಮೆಣಸಿನಕಾಯಿಯನ್ನು ಚಿಕ್ಕದಾಗಿ ಹೆಚ್ಚಿಟ್ಟುಕೊಳ್ಳಬೇಕು. ನಂತರ ಒಂದು ಬೌಲಿಗೆ ತುರಿದಿರುವ ಮೂಲಂಗಿ, ಹೆಚ್ಚಿರುವ ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಂತರ ಒಂದು ಕಪ್ ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡರೆ ಮೂಲಂಗಿ ರಾಯ್ತ ಸವಿಯಲು ಸಿದ್ಧ. ಪುಲ್ಕ: ಗೋಧಿ ಹಿಟ್ಟನ್ನು ಸ್ವಲ್ಪ ಉಪ್ಪು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಮಿಕ್ಸ್ ಮಾಡಿಟ್ಟುಕೊಂಡು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ಲಟ್ಟಣಿಗೆಯಲ್ಲಿ ಲಟ್ಟಿಸಿ ಪ್ಯಾನ್ನಲ್ಲಿ ಬೇಯಿಸಿಟ್ಟುಕೊಂಡರೆ ಫುಲ್ಕ ಸವಿಯಲು ಸಿದ್ಧ.